ಜಂಗಲ್ ಅನ್ನುವಂತ ನಮ್ಮ ಹೆಸರು ಕೇಳ್ತಿದ್ದಂಗೆ ನಮ್ಗೆ ಯೂಶಲಿ ನಮ್ಗೆ ಹತ್ರವಾದ ಟೈಟಲ್ ಅಂತ ಅನ್ನುವಂಥದ್ದು. ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿರಲಿಲ್ಲ ಆಕ್ಚುಲಿ. ನಾನು ಅದನ್ನು ಹೇಳಿದೆ, ನಾನು ಒಂದು ಬ್ಲ್ಯಾಂಕ್ ಶೀಟ್ ತರ ಬಂದೆ. ಆದ್ರೆ ಆ ಬ್ಲ್ಯಾಂಕ್ ಶೀಟಿನ ಮೇಲೆ ಇಷ್ಟು ದೊಡ್ಡ ಚಂದನೆಯ ಚಿತ್ರವನ್ನ ಬಿಡಿಸಿರುವಂತದ್ದು ಆಕ್ಚುಲಿ ನನಗೆ ಇಡೀ ಸಿನಿಮಾದ ಪೂರ್ತಿ ನನಗೆ ಕಂಡು ಬಂದಂಥದ್ದು ಈ ಸಿನಿಮಾದ ಸ್ಕ್ರಿಪ್ಟ್. ಖಂಡಿತವಾಗ್ಲೂ ಈ ನಿಜವಾದ ಹೀರೋ ಈ ಸಿನಿಮಾಗೆ ಈ ಸಿನಿಮಾದ ಸ್ಕ್ರಿಪ್ಟ್ ಅಂತ ಅಂದ್ರೆ ತಪ್ಪಾಗಲ್ಲ. ಅದರ ಸ್ಕ್ರೀನ್ ಪ್ಲೇ ಇತ್ತೀಚಿನ ದಿವಸಗಳಲ್ಲಿ ಕತೆ ಹೇಳುವ ವಿಧಾನವನ್ನ ಇಷ್ಟು ಕಡೆ ನಾವು ಬೇರೆ ಬೇರೆ ತರದಲ್ಲಿ ಹೇಳುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆಕ್ಚುಲಿ ಈ ಸಿನಿಮಾ ಕತೆ ಹೇಳುವ ರೀತಿ ಇದೆಯಲ್ಲ, ಅದು ನಿಜವಾಗ್ಲೂ ಈ ಸಿನಿಮಾದ ಗೆಲುವಿಗೆ ದೊಡ್ಡ ಹೀರೋ, ದೊಡ್ಡ ಕಾರಣ ಏನು ಅಂತಂದ್ರೆ ಸಿನಿಮಾನ ಹೇಳಿರೋ ರೀತಿ. ಮೊದಲನೇ ಫ್ರೇಮ್ ಇಂದ ಕೊನೆ ಫ್ರೇಮಿನ ತನಕ ಎಡ್ಜ್ ಆಫ್ the seat ಅಂತ ಹೇಳ್ತೀರಲ್ಲ, ಅದನ್ನ ಖಂಡಿತವಾಗ್ಲೂ ಸಾಧನೆ ಮಾಡಿ ತೋರಿಸಿರುವಂಥದ್ದು ಇತ್ತೀಚಿನ ದಿವಸಗಳಲ್ಲಿ ಎಷ್ಟು ತರದ ಸಿನಿಮಾಗಳನ್ನ ನಾವು ಇಷ್ಟಪಡ್ತಾ ಇದ್ದೀವಿ, ಬೇರೆ ತರದ ಸಿನಿಮಾನ ಇಷ್ಟಪಡ್ತಾ ಇದ್ದೀವಲ್ಲ, ಒಂದಿಷ್ಟು ಕಾಂಟೆಂಟ್ ಓರಿಯೆಂಟೆಡ್ ಅಂತ, ಪಕ್ಕಾ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಇವತ್ತು ಕನ್ನಡದಲ್ಲಿ ಇವತ್ತು ನಮ್ಮಗಳ ಜೊತೆಯಲ್ಲಿ ಈ ಥರದೊಂದು ಪ್ರಯತ್ನವನ್ನ ಮಾಡಿ ತೋರಿಸಿದೆ ಈ ತಂಡ. ಬರೀ ಇಲ್ಲಿ ನೋಡುಗನಾಗಿ ಬಂದೆ, ಆದ್ರೆ ಒಬ್ಬ ಕನ್ನಡಿಗನಾಗಿನೂ ಕೂಡ ಹೆಮ್ಮೆ ಆಗ್ತಾ ಇದೆ ನಮಗೆ ಈ ತರದ ಒಂದು ಸಿನಿಮಾ ನಮ್ಮ ಕನ್ನಡದಲ್ಲಿ ಬರ್ತಾ ಇದೆ ಅಂತ ಅನ್ನುವಂಥದ್ದು. ಈ ತರದ ಸಿನಿಮಾಗಳು ಗೆಲ್ಲುವಂಥದ್ದು ಅವಶ್ಯಕ ಹೌದು, ಅನಿವಾರ್ಯ. ಒಂದಿಷ್ಟು ಈ ಸಿನಿಮಾ ನನಗೆ ಗೊತ್ತಿರೋ ಹಾಗೆ 2025 ಅಲ್ಲಿ ಒಂದಿಷ್ಟು ಕಡೆ ಎಸ್ ಕನ್ನಡ ಸಿನಿಮಾ ನೋಡ್ರಿ ಅಂತ ಅನ್ನುವಂಥದ್ದರ ಸಾಲಿನಲ್ಲಿ ಈ ಸಿನಿಮಾ ಸೇರುತ್ತೆ ಅಂತ ನನ್ನ ಆಶಯ. ಯಾಕಂದ್ರೆ ಎಲ್ಲವನ್ನು ಸಮಂಜಸವಾಗಿ ಕುಂಡ್ರಿಸುವಂಥದ್ದಿದೆಯಲ್ಲ, ಕತೆಗೆ ಸಮಂಜಸವಾದಂಥ ಸ್ಕ್ರೀನ್ ಪ್ಲೇ, ಅದಕ್ಕೆ ಸಮಂಜಸವಾದಂಥ ಡೈಲಾಗ್ಸ್, ಅದಕ್ಕೆ ಸಮಂಜಸವಾದಂಥ ಲೊಕೇಶನ್ ಆಗಿರ್ಬೋದು, ನಟ ನಟಿಯರಾಗಿರ್ಬೋದು, ಅವರ ಅಭಿನಯ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಎಲ್ಲವನ್ನೂ ಕೂಡ ಹಿಂಗೆ ಕರೆಕ್ಟಾಗಿ ಹಿಡಿದು ಆ ಪ್ರಪೋರ್ಷನ್ ನಲ್ಲಿ ಹಾಕಿ ಒಂದು ಅಡುಗೆ, ಒಂದು ಚಂದವಾದ ಒಂದು ಅಡುಗೆ ಮಾಡಿದ್ರೆ ಹೇಗಿರುತ್ತೆ, ಅದು ಜಂಗಲ್ ಮಂಗಲ್. ಜಂಗಲ್ ಮಂಗಲ್ ಅಂತ ತಪ್ಪಲ್ಲ. ಯಾಕಂತಂದ್ರೆ ಇವತ್ತು ನನಗೆ ಒಂದಿಷ್ಟು ಕೊರೆಗಳು ಬರುತ್ತೆ. ಈ ಸಿನಿಮಾಗೆ ಸಂಬಂಧ ಇಲ್ಲ ಅವ್ರು ಆಕ್ಚುಲಿ, ಈ ಸಿನಿಮಾಗೆ ಸಂಬಂಧ ಇಲ್ಲದವರು ನನ್ಗೆ ಫೋನ್ ಮಾಡ್ಬಿಟ್ಟು ಸರ್ ಈ ಪಿಕ್ಚರ್ ನೋಡ್ರಿ ಅಂತ ಹೇಳ್ತಾರೆ ಗೊತ್ತಾ, ಅದು ನಿಜವಾದ ಹಿಟ್ಟು ಅಂತ. ಅದು ನಿಜವಾದ ಹಿಟ್ಟು ಅದು. ನನಗೊಂದಿಷ್ಟು ಸಿನಿಮಾದ ಗೆಳೆಯರಿದ್ದಾರಲ್ಲ, ಸರ್ ಈ ಪಿಕ್ಚರ್ ನೋಡಿಲ್ವಾ, ಪಿಕ್ಚರ್ ನೋಡ್ರಿ, ಪಿಕ್ಚರ್ ನೋಡ್ರಿ ಅಂತ ಹೇಳ್ತಾರೆ ಗೊತ್ತಾ, ಅದು ಆಗಿದೆ ಅಂತ ಅನ್ನೋದಾಗಿರ್ತಂದ್ರೆ ಕನ್ನಡ ಚಿತ್ರರಂಗದವನಾಗಿ ಕೂಡ ನನಗೆ ಹೆಮ್ಮೆ ಆಗ್ತಾ ಇದೆ ಈ ಸಿನಿಮಾದ. ಯಾಕಂದ್ರೆ ಬಹಳ ನಿಷ್ಠೆಯಿಂದ, ಬಹಳ ಇನ್ನೋಸೆಂಟ್ ಆಗಿ, ಬಹಳ ಮುಗ್ಧ ಮುಗ್ಧ ಮನಸ್ಸಿನಿಂದ ಒಂದು ಸಿನಿಮಾವನ್ನ ಕಟ್ಕೊಟ್ಟಿದ್ದಾರೆ. ಈ ಸಿನಿಮಾನ ಹೇಗೆ ಮುಂದೆ ತಗೊಂಡು ಹೋಗ್ಬೇಕು ಅಂತ ಅನ್ನುವಂಥದ್ದು ನಮ್ಮ ಕೈಯಲ್ಲಿದೆ. ಇವ್ರ ಕೆಲಸ ನಿಷ್ಠೆಯಿಂದ ಮಾಡಿದ್ದಾರೆ. ಇನ್ನು ಮುಂದಿನ ಕೆಲಸ ಕನ್ನಡ ಮಹಾಪ್ರಭು, ಪ್ರೇಕ್ಷಕ ಮಹಾಪ್ರಭು. ಯಾಕಂತಂದ್ರೆ ಒಳ್ಳೆ ಸಿನಿಮಾನ ಕೈ ಬಿಡಲ್ಲ ಅಂತ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಒಳ್ಳೊಳ್ಳೆ ಸಿನಿಮಾಗಳು ಕೂಡ ದೊಡ್ಡ ದೊಡ್ಡ ಹಿಟ್ ಆಗಿರುವಂತದ್ದು ಸಾಕ್ಷಿಯಾಗಿದೆ. ಇವತ್ತು ಆ ತರದ ಹಿಟ್ ಸಿನಿಮಾಗಳ ಸಾಲಿನಲ್ಲಿ ಈ ಸಿನಿಮಾ ಸೇರಿದೆ. ರಕ್ಷಿತ್ ಶೆಟ್ಟಿ ಅವರು, ಯಾಕಂತಂದ್ರೆ ರಕ್ಷಿತ್ ಶೆಟ್ಟಿ ಅವ್ರು ಬಂತು, ಇನ್ನೊಂದು ರಕ್ಷಿತ್ ಶೆಟ್ಟಿ ಅವರು ಇವತ್ತು ಬಹಳ ತಮ್ಮ ಮೊದಲನೇ ಸಿನಿಮಾವನ್ನ ಬಹಳ ಚಂದ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಆಗ್ತಾ ಇದೆ ಇದು ಅಂತ ಅನ್ನುವಂಥದ್ದು ನನಗೆ ಬಹಳ ಹೆಮ್ಮೆ. ಇವತ್ತು ಕನ್ನಡ ಚಿತ್ರರಂಗಕ್ಕೆ ನಾವು ಹೇಳ್ತಾ ಇರ್ತೀವಿ, ಟೆಕ್ನಿಷಿಯನ್ಸ್ಗೆ ಕೊರತೆ ಇಲ್ಲ, ಮತ್ತೆ ಕತೆಗಳಿಗೆ ಬರ ಇಲ್ಲ ಅಂತ ಅನ್ನುವಂಥದ್ದು. ಅದನ್ನ ಮತ್ತೆ ಮತ್ತೆ ಈ ತರದ ಸಿನಿಮಾಗಳು ಸಾಧನೆ ಮಾಡ್ತಾರೆ. ಆ ಥರದ ಒಂದು ಸಾಲಿಗೆ ನಿರ್ದೇಶಕರು ಅವರು ಸೇರ್ತಾ ಇದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಪ್ರತಿಭಾವಂತ ನಿರ್ದೇಶಕರ ಎಂಟ್ರಿ ಆಗಿದೆ. ನಮಗೆ ಬಹಳ ಖುಷಿ ಕನ್ನಡ ಚಿತ್ರರಂಗದವನಾಗಿ. ನಟ ನಟಿಯರ ವಿಚಾರಕ್ಕೆ ಅಂತ ಬಂದಾಗ ಯಶ್ ಅವರು ಇಡೀ ಸಿನಿಮಾದ ಭಾರವನ್ನ, ನಾಯಕ ನಟರ ಒಂದು ಜಾಗವನ್ನ ಬಹಳ ಸಮರ್ಪಕವಾಗಿ ತಮ್ಮ ಹೆಗಲ ಮೇಲೆ ಹಾಕೊಂಡು ಈ ಕತೆಗೆ ಏನು ಬೇಕು, ಈ ಕತೆಗೆ ಹೇಗೆ ಯಾವ ತರದ ನಟನೆ ಬೇಕು ಅದನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿರುವಂಥದ್ದು. ಎಷ್ಟು ಚಂದ ಇವರು. ನನಗೆ ಈ ಡ್ರೆಸ್ಸಲ್ಲಿ ನೋಡಿದ ತಕ್ಷಣ ಇವ್ರು ಅವರೇನಾ ಅಂತ ನೋಡ್ಕೊಂಡೆ. ಯಾಕಂತಂದ್ರೆ ಒಂದು ಪಾತ್ರಕ್ಕೆ ಬೇರೆ ಆಗೋದಿದೆ ಗೊತ್ತಾ. ನನ್ಗೆ ಆಮೇಲೆ ಕೇಳಿದೆ, ಅವರೇ ಹೌದು ಅಂತ. ಏನಿದಾರಲ್ಲ ಅದಲ್ಲ, ಅವರು ಬೇರೆ ಏನೋ ಆಗಿದ್ದಾರೆ. ಆ ಪಾತ್ರಕ್ಕೆ ಏನ್ ಬೇಕೋ ಅದಾಗಿದ್ದಾರೆ. ಉಗ್ರಂ ಮಂಜು ಇರ್ತಾರೆ ಈ ಸಿನಿಮಾದಲ್ಲಿ. ಒಟ್ಟಾರೆ ಒಂದು ಚಂದನೆಯ ತಂಡ ಕಟ್ಕೊಟ್ಟಿರುವಂತ ಒಂದು ಸಿನಿಮಾ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಸಪೋರ್ಟ್ ಈ ಸಿನಿಮಾ ಹೀರೋ ಇಲ್ಲ. ಯಾಕಂದ್ರೆ ಈ ತರದ ಸಿನಿಮಾಗಳು ಗೆದ್ದಾಗ ಮಾತ್ರ ಮತ್ತೊಂದಿಷ್ಟು ಈ ತರದ ಸಿನಿಮಾಗಳಾಗ್ಲಿಕ್ಕೆ ಶಕ್ತಿ ಈ ತಂಡಕ್ಕೆ ಮತ್ತೆ ಒಂದು ಹೊಸ ತಂಡಗಳಿಗೆ ಸಿಗುವಂಥದ್ದು. ಈ ಸಿನಿಮಾದ ಗೆಲುವಿನ ಮುಖಾಂತರ ಈ ತರದ ತಂಡಗಳು ಮತ್ತೆ ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಹೊಸ ನಿರ್ದೇಶಕರು, ಹೊಸ ಪ್ರಯತ್ನಗಳು, ಹೊಸ ಪ್ರಯೋಗಗಳು ಬರಲಿಕ್ಕೆ ನಾಂದಿ ಆಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ all the best to the entire team of Jungle Mangal. ಒಳ್ಳೇದಾಗ್ಲಿ, ಸಿನಿಮಾ ದೊಡ್ಡ ಹಿಟ್ ಆಗ್ಲಿ. ಹಿಟ್ ಆಗುವ ಎಲ್ಲಾ ಅರ್ಹತೆ ಈ ಸಿನಿಮಾಗಿದೆ. ಖಂಡಿತವಾಗ್ಲೂ ಕನ್ನಡ ಚಿತ್ರ ಪ್ರೇಕ್ಷಕರು ಈ ತರದ ಸಿನಿಮಾಗಳನ್ನ ಕೈ ಬಿಟ್ಟಿಲ್ಲ. ಈ ತರದ ಸಿನಿಮಾಗಳನ್ನ ಕೈ ಬಿಟ್ಟಿರೋ ಇತಿಹಾಸ ಇಲ್ಲ. ಆಕ್ಚುಲಿ ಇವರು ನನಗೆ ಬರ್ತಿದ್ದಂಗೆನೆ ನನಗೆ ಅವರು ಹೂಗುಚ್ಛವನ್ನ ಕೊಟ್ಟು ನನ್ನನ್ನ ಇಂಟ್ರೊಡ್ಯೂಸ್ ಮಾಡ್ಕೊಂಡು, ಅಂದ್ರೆ ಒಳಗಡೆ ಬರಮಾಡ್ಕೊಂಡ್ರು. ಆಕ್ಚುಲಿ ಈ ತರದ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಕ್ಕೆ ನೋಡಪ್ಪ ಇಲ್ಲಿ ನಾನು ಆಕ್ಚುಲಿ ಇವರು ಕೊಡ್ಬೇಕು. ಆಕ್ಚುಲಿ ನಾನು ಕೊಡಬೇಕು ಆಕ್ಚುಲಿ ಚಿತ್ರರಂಗಕ್ಕೆ ಈ ಥರದ ನಿರ್ದೇಶಕರನ್ನ ಬರಮಾಡಿಕೊಳ್ಳುವಂಥ ಇಡೀ ಕನ್ನಡ ಚಿತ್ರರಂಗದ ಒಬ್ಬನಾಗಿ, ಕಲಾವಿದನಾಗಿ ಇಡೀ ಕನ್ನಡ ಚಿತ್ರರಂಗವನ್ನ ಇವತ್ತು ಒಳ್ಳೆಯ ಪ್ರತಿಭೆ ಇವತ್ತು ನಮ್ಮ ಕೆಲವರ ಜೊತೆ ಸಿಗ್ತಾ ಇದೆ ಅಂತ ನಾನು ಕೊಡ್ತಾ. All the best, all the best. Good, good, all the best.